ಬೆರಳಂಚಿನಲ್ಲೇ ಜಗತ್ತನ್ನ ತೋರುತ್ತಿರುವ ಮೊಬೈಲ್ ನಿಧಾನಕ್ಕೆ ನಮಗೆ ಗೊತ್ತಿಲ್ಲದಂತೆ ನಮ್ಮನ್ನ ಆಳಲು ಪ್ರಾರಂಭಿಸಿದೆ. ಸೋಷಿಯಲ್ ಮೀಡಿಯಾದಿಂದ ಬಿಡುವು ಪಡೆದು ಉಳಿದ ಕೆಲಸ ಮಾಡಲು ಸಮಯ ಹೊಂದಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಸೋಷಿಯಲ್ ಮೀಡಿಯಾದ ಅಡಿಕ್ಷನ್ ಎಲ್ಲೆ ಮೀರಿದ್ದು, ಇದರಿಂದ ಮನುಷ್ಯ ಸಾಮಾಜಿಕವಾಗಿ ಒಂಟಿ ಆಗ್ತಾ ಇರೋದು ಮಾತ್ರವಲ್ಲದೆ, ಹೀಗಾಗಿ ಈಗ ದೇಹಕ್ಕೆ ಮಾತ್ರವಲ್ಲ ಮನಸ್ಸಿಗೂ ಡಿಟಾಕ್ಸಿನ ಅಗತ್ಯವಿದೆ ಎನ್ನುವಂಥ ಮಾತುಗಳು ತಜ್ಞರಿಂದ ಕೇಳಿ ಬರ್ತಾ ಇದೆ. ಪುಟ್ಟ ಮಗುವಿನಿಂದ ಆರಂಭಿಸಿ ಮರಣ ಶಯ್ಯೆಯಲ್ಲಿರೋ ಮುದುಕರವರೆಗೂ ಎಲ್ಲರೂ ಈಗ ಮೊಬೈಲ್ ದಾಸರು. ಎಲ್ಲಾ ವಯೋಮಾನದ ಜನರನ್ನು ತನ್ನ ಕಪಿಮುಷ್ಟಿಯೊಳಗೆ ಸೆಳೆದಿರೋ ಮೊಬೈಲ್ ಎಂಬ ಮಾಯಾಂಗನೆ ನಮ್ಮ ಬದುಕಿನ ಭಾಗ ಮಾತ್ರವಲ್ಲ, ಬದುಕೇ ಆಗಿ ಹೋಗಿದೆ. ಹೀಗಾಗಿ ಸೋಷಿಯಲ್ ಮೀಡಿಯಾ ಬಳಕೆ ಎಂಬುದು ಹವ್ಯಾಸವಾಗದೆ ಅಡಿಕ್ಷನ್ ಮಟ್ಟಕ್ಕೆ ಹೋಗಿ ನಿಂತಿದೆ. ಊಟ ತಿಂಡಿ ಜೊತೆ ಬದುಕಿನ ಎಲ್ಲಾ ಕ್ಷಣಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳೋದ್ರ ಜೊತೆಗೆ ಆರಂಭವಾಗಿರೋ ಸೋಷಿಯಲ್ ಮೀಡಿಯಾ ಗೀಳು ಪ್ರತಿ ಕ್ಷಣ ಪ್ರತಿಯೊಬ್ಬರನ್ನು ಸೋಷಿಯಲ್ ಮೀಡಿಯಾಗಾಗಿಯೇ ಬದುಕುವಷ್ಟರ ಮಟ್ಟಿಗೆ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಇದರ ಫಲವಾಗಿ ಜನರು ನಿಧಾನವಾಗಿ ಖಿನ್ನತೆಗೆ ಜಾರ್ತಿದ್ದಾರೆ. ಕೆಲಸ ಕಾರ್ಯಗಳು, ದೈನಂದಿನ ಬದುಕು, ಮಕ್ಕಳು, ಸಂಸಾರ, ಉದ್ಯೋಗ ಹೀಗೆ ಎಲ್ಲ ಆಸಕ್ತಿಗಳನ್ನ ತೊರೆದು ಮೊಬೈಲ್ ಜೊತೆಗೆ ಬೇರೆಯದೇ ಲೋಕ ಸೃಷ್ಟಿಸಿಕೊಂಡಿದ್ದಾರೆ. ಇದು ಆತಂಕಕಾರಿ ಹಂತ ತಲುಪಿದೆ. ತಜ್ಞರ ಪ್ರಕಾರ ಮನುಷ್ಯ ಒಂದು ಗಂಟೆಗೂ ಅಧಿಕ ಕಾಲ ಸೋಷಿಯಲ್ ಮೀಡಿಯಾದಲ್ಲಿ ಸಮಯ ಕಳೆಯೋದು ಮಾನಸಿಕ, ದೈಹಿಕ ಆರೋಗ್ಯದ ದೃಷ್ಟಿಯಿಂದ ಒಳಿತಲ್ಲ. ಆದರೆ ಈಗ ಆರರಿಂದ ಎಂಟು ತಾಸು ಸೋಷಿಯಲ್ ಮೀಡಿಯಾದಲ್ಲಿ ಸಮಯ ಕಳೆಯುತ್ತಿದ್ದಾರೆ ಎನ್ನುವಂಥ ಆತಂಕಕಾರಿ ಸಂಗತಿ ಬಯಲಾಗಿದೆ. ಕೇವಲ ಸಮಯ ಕಳೆಯುವುದು ಮಾತ್ರವಲ್ಲ, ಸೋಷಿಯಲ್ ಮೀಡಿಯಾ ಬಳಕೆ ಜನರಲ್ಲಿ ಅಭದ್ರತೆ, ಖಿನ್ನತೆ, ಕೋಪ, ಅಸೂಯೆಯಂತಹ ಸಮಸ್ಯೆಗಳನ್ನ ಹುಟ್ಟುಹಾಕ್ತಾ ಇದ್ದು, ಜನರು ಪ್ರತಿ ಕ್ಷಣ ಬೇರೆಯವರನ್ನ ತಮ್ಮೊಂದಿಗೆ ಹೋಲಿಸಿಕೊಂಡು ಅತೃಪ್ತಿಯಿಂದ ಬದುಕುತ್ತಿದ್ದಾರೆ. ಬಹುಮುಖ್ಯವಾಗಿ ಸೋಷಿಯಲ್ ಮೀಡಿಯಾದ ಅತಿಯಾದ ಬಳಕೆ ದೇಹದ ಮೇಲೆ ನಮಗೆ ಗೊತ್ತಿಲ್ಲದೆ ತುಂಬಾ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅತಿಯಾದ ಮೊಬೈಲ್ ಬಳಕೆಯಿಂದ ಜನರು ದೃಷ್ಟಿದೋಷದಿಂದ ಬಳಲ್ತಾ ಇದ್ದಾರೆ. ಇದಲ್ಲದೆ ನಿದ್ರಾಹೀನತೆ ಅತಿದೊಡ್ಡ ಸಮಸ್ಯೆಯಾಗಿದ್ದು, ಸೋಷಿಯಲ್ ಮೀಡಿಯಾ ಗೀಳಿನಿಂದ ಜನರು ಮಾನಸಿಕವಾಗಿ ಹಿಂಸೆ ಅನುಭವಿಸುತ್ತಿದ್ದು, ಇದರಿಂದ ನಿಗದಿತ ಸಮಯಕ್ಕೆ ನಿದ್ರೆ ಬರೋದಿಲ್ಲ. ನಿದ್ದೆಯಿಂದ ಎದ್ದಾಗಲೊಮ್ಮೆ ಮೊಬೈಲ್ ಚೆಕ್ ಮಾಡುವ ಮನಸ್ಥಿತಿಯಿಂದ ಸ್ಲೀಪ್ ಡಿಸಾರ್ಡರ್ ಹೆಚ್ಚಾಗ್ತಾ ಇದ್ದು, ನಿದ್ರಾಹೀನತೆ, ಮಾನಸಿಕ ಒತ್ತಡ, ಬಿಪಿ, ಶುಗರ್ನಂತಹ ಸಮಸ್ಯೆಗಳನ್ನ ಸೃಷ್ಟಿಸುತ್ತಿದೆ. ಕೇವಲ ನಿದ್ರಾಹೀನತೆ ಮಾತ್ರವಲ್ಲ, ಮಲಬದ್ಧತೆ, ಜೀರ್ಣಾಂಗದ ಸಮಸ್ಯೆ ಸೇರಿದಂತೆ ಹಲವು ದೈಹಿಕ ಸಮಸ್ಯೆಗಳನ್ನು ಕೂಡ ಮೊಬೈಲ್ಗಳು ಮನುಷ್ಯನಿಗೆ ಶಾಪವಾಗಿ ನೀಡ್ತಾ ಇದೆ. ಇನ್ನು ಮಾನಸಿಕವಾದ ಒತ್ತಡ ಜನರನ್ನ ಅತಿಯಾಗಿ ಕಾಡ್ತಾ ಇದ್ದು, ಜನರು ವಿನಾಕಾರಣ ಚಿಕ್ಕ ಪುಟ್ಟ ವಿಚಾರಗಳಿಗೂ ಕಿರ್ಚಾಡೋದು, ಕೂಗಾಡುವುದು ಸೇರಿದಂತೆ ವಿವಿಧ ರೀತಿಯಲ್ಲಿ ತಾಳ್ಮೆ ಕಳೆದುಕೊಳ್ಳುವ ಹಂತ ತಲುಪಿದ್ದಾರೆ. ಹಾಗಿದ್ರೆ ಈ ಸಮಸ್ಯೆಯಿಂದ ಅಥವಾ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಇಂದ ಹೊರಗೆ ಬರೋದು ಹೇಗೆ ಅನ್ನೋ ಪ್ರಶ್ನೆಗೆ ಇಲ್ಲಿದೆ ವಿವರವಾದ ಉತ್ತರ.
ಮೊಬೈಲ್ ಬಳಕೆ ನಿಯಂತ್ರಿಸಲು ಮೊಟ್ಟ ಮೊದಲು ಮಾಡಬೇಕಿರುವ ಕೆಲಸ ಮೊಬೈಲ್ ಬಳಕೆಯ ಸಮಯವನ್ನ ನಿಗದಿಪಡಿಸುವುದು. ಹೌದು, ಮೊದಲು ನಾವು ನಿರ್ದಿಷ್ಟ ಸಮಯವನ್ನ ನಿಗದಿಪಡಿಸಿಕೊಂಡು ನಮಗೆ ನಾವೇ ಒಂದು ಮಿತಿಯ ಚೌಕಟ್ಟನ್ನ ಹಾಕಿಕೊಳ್ಬೇಕು. ಇದರಿಂದ ಅಡಿಕ್ಷನ್ ತಪ್ಪಿಸುವ ಪ್ರಯತ್ನ ಪ್ರಾರಂಭವಾಗುತ್ತದೆ. ನಿಮ್ಮ ಹವ್ಯಾಸಗಳಿಗೆ ಜೀವ ತುಂಬಿ. ತೋಟಗಾರಿಕೆ, ಚಿತ್ರಕಲೆ ಮತ್ತು ವಿನ್ಯಾಸದಂತಹ ಸೃಜನಶೀಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ನಿಮಗೆ ಸಹಾಯ ಮಾಡಿ. ಇದು ಆರೋಗ್ಯಕರ ಮತ್ತು ಹೆಚ್ಚು ಸಮತೋಲಿತ ಜೀವನವನ್ನ ಪೋಷಿಸುವ ಸಾಮಾಜಿಕ ಮಾಧ್ಯಮದಿಂದ ಗಮನವನ್ನ ಬದಲಾಯಿಸುತ್ತೆ. ನಿಮ್ಮ ನೆಟ್ವರ್ಕ್ ಅನ್ನು ವಿಸ್ತರಿಸಿ. ಹೆಚ್ಚಿನ ಸ್ನೇಹಿತರನ್ನ ಭೇಟಿ ಮಾಡಿ ಮತ್ತು ಮುಖಾಮುಖಿ ಸಂವಹನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಿ. ಇದರಿಂದ ಮೊಬೈಲ್ಗೆ ತಲೆಯೊಡ್ಡಿ ಕೂರೋದನ್ನ ತಪ್ಪಿಸಬಹುದು. ಪ್ರಕೃತಿಯೊಂದಿಗೆ ಸಮಯ ಕಳೆಯಿರಿ. ಸ್ಥಳಗಳಿಗೆ ಭೇಟಿ ನೀಡುವ ಮೂಲಕ ಹೆಚ್ಚಿನ ಸಮಯವನ್ನ ಕಳೆಯಿರಿ. ಇದು ನಿಮಗೆ ಸಂಪರ್ಕ ಕಡಿತಗೊಳಿಸಲು, ಧ್ಯಾನ ಮಾಡಲು ಮತ್ತು ಸಾಮಾಜಿಕ ಮಾಧ್ಯಮಕ್ಕೆ ಹೆಚ್ಚು ಒಡ್ಡಿಕೊಳ್ಳುವುದರಿಂದ ಉಂಟಾಗುವ ಒತ್ತಡವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸಾಮಾಜಿಕ ಮಾಧ್ಯಮ ವ್ಯಸನದ ಪ್ರಮಾಣವನ್ನ ಮೊದಲೇ ಅರಿತುಕೊಳ್ಳಿ. ಮೊಬೈಲ್ ತೊರೆಯುವ ದಾರಿ ಹುಡುಕಿಕೊಳ್ಳಿ. ಸಾಧ್ಯವಾಗದೇ ಇದ್ದಾಗ ಇತರ ಸಮಸ್ಯೆಗಳಂತೆ ಇದಕ್ಕೂ ಚಿಕಿತ್ಸೆಯ ಅಗತ್ಯವಿದೆ ಎಂಬುದನ್ನು ಅರಿತು ಮನೋವಿಜ್ಞಾನಿಗಳು ಮತ್ತು ಚಿಕಿತ್ಸಕರೊಂದಿಗೆ ಸಂಪರ್ಕ ಸಾಧಿಸಿ. ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಳ್ಳಿ. ಮೊಬೈಲ್ ಹಿಡಿದುಕೊಳ್ಬೇಕೆನ್ನುವಂಥ ಆಸೆ ಉಂಟಾದಾಗಲೆಲ್ಲ ಯಾವುದಾದರೂ ಬೇರೆ ಕೆಲಸದಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ. ನಾಲ್ಕು ದಿನ ಇದೇ ಅಭ್ಯಾಸ ಮುಂದುವರಿಸಿದಲ್ಲಿ ನಿಧಾನಕ್ಕೆ ನೀವೇ ಮೊಬೈಲ್ನಿಂದ ದೂರವಾಗ್ತೀರಿ. ಸಾಮಾಜಿಕ ಮಾಧ್ಯಮ ವ್ಯಸನವನ್ನ ಹೋಗಲಾಡಿಸುವುದು ನಿರಂತರ ಪ್ರಕ್ರಿಯೆಯಾಗಿದೆ. ಆದ್ದರಿಂದ ನಿಮ್ಮನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅಪಾಯಕ್ಕೆ ಸಿಲುಕಿಸುವ ಯಾವುದೇ ರೋಗ ಲಕ್ಷಣಗಳನ್ನು ಅರಿತುಕೊಂಡು ಚಿಕಿತ್ಸೆ ಪಡೆದುಕೊಳ್ಳಿ. ಡಿಅಡಿಕ್ಷನ್ ಮತ್ತು ಪುನರ್ವಸತಿ ಕೇಂದ್ರವನ್ನ ತಲುಪುವ ಮೂಲಕ ನೀವೇ ಹೆಚ್ಚಿನ ಸಹಾಯ ಮಾಡುತ್ತೀರಿ. ಇನ್ನು ನೀವು ಯಾವುದರಲ್ಲಿ ಹೆಚ್ಚು ಸಮಯ ಕಳೆಯುತ್ತಿದ್ದೀರಿ ಎಂಬುದನ್ನು ಗಮನಿಸಿ. ಆ ಅಪ್ಲಿಕೇಶನ್ ಅನ್ನು ಅಳಿಸಿ ಅಥವಾ ಸಾಮಾಜಿಕ ಮಾಧ್ಯಮದಿಂದ ಅಧಿಸೂಚನೆಗಳನ್ನು ನಿಷ್ಕ್ರಿಯಗೊಳಿಸಿ. ಅದನ್ನು ಆಫ್ ಮಾಡೋ ಮೂಲಕ ನಾವು ಅಧಿಸೂಚನೆಗಳಿಗೆ ಸಣ್ಣ ತಡೆಗೋಡೆ ಹಾಕಬಹುದು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.